ಈಗ ಇವಿಷ್ಟು ಇವೆಲ್ಲ ಕುಂಬಳು ಸಾಲಿಗಳು. ಇದು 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 ಆರ್ಚಿಲ್ಲ, ಅದು HMT.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವೆರಡು ಬ್ಯಾಗು ಗನ್ಸಾಲೆ.
ಹ್ಞೂ ಅಂದರೆ ಇದು ಅಡುಗೆ ಮಾಡಿದ್ರೆ ವಾಸನೆ ಇರ್ತದೆ ಅನ್ನ.
ಆಮೇಲೆ ಸಣ್ಣ ಒಳ್ಳೆ ಹಿಂದೆ ಕಟ್ಟಿ. ಹೌದೌದು, ಅದು ಇದು ಒಂದು
ಇದು ಅನ್ಪಾಲಿಶ್ ಆಯ್ತಾ?
ಗಂಧಸಾಲೆ ಸರ್.
ಅನ್ಪಾಲಿಶ್. ಆಮೇಲೆ ಇದು ಸಣ್ಣ ಒಳ್ಳೆ,
ಸಣ್ಣ.
ಇದು ಸಣ್ಣ ಒಳ್ಳೆ ಅಂತ ಇದು.
ಇವೆರಡು ಗಂಧ ಸರ್.
ಅವೆರಡು, ಇದೊಂದು ಗಂಧಸಾಲೆ.
ಗೊಬ್ಬರ
ಸ್ಮೆಲ್ ಬರುತ್ತಾ ಇದು?
ಹ್ಮ್ ಸ್ಮೆಲ್ ಬರುತ್ತೆ, ಸ್ಮೆಲ್ ಬರುತ್ತೆ.
ಅಡಿಗೆ ಅಡಿಗೆ ಅನ್ನ ಅನ್ನ ಬರ್ತದೆ.
ಇದು ಸಣ್ಣ ಒಳ್ಳೆ ಅಂತ ಇದು. ಆಮೇಲೆ ಇನ್ನೊಂದು ಐತಲ್ಲ, ನೀವು ಭತ್ತದೊಳಗೆ ಭತ್ತ ನಾಟಿ ಮಾಡಿದ್ರು ಒಡಿ ಉಸ್ಲಿಲ್ಲದ ಯಾವ್ದಾರ ಭತ್ತ ನೋಡಿರಿ ನೀವು?
ನೋಡಿ, ಮುಚ್ಚಲಾಗಿರ್ತದೆ,
ಇಲ್ಲ. ಏನೇನು?
ಉಚ್ಚದೇ ಇರವು.
ಹ್ಞೂ ಹ್ಞೂ
ಒಡಿ ಬಂದಿರೋದಿಲ್ಲ,
ನಮ್ ಭತ್ತ ಬೆಳೆದಿರ್ತೈತೆ, ತನ್ನೇನೇ ಆಗಲ್ಲ ಅಂಥವೆಲ್ಲರ ನೀವು ನೋಡಿದಿರಾ?
ಹ್ಞೂ ಹ್ಞೂ
ಈ ಒಂದು ನಮ್ಮ ಟ್ರೆಡಿಷನಲ್ ವೆರೈಟಿಗಳು ಅದಾವಲ್ಲ, ಅದ್ರಾಗ ನವಂಬರು, ಡಿಸೆಂಬರು, ಅಕ್ಟೋಬರ್ ಒಳಗೆ ಮಾತ್ರ ಪರಾಗಸ್ಪರ್ಶ ಆಕ್ಕವೆ ಕೆಲವೊಂದು ವೆರೈಟಿಗಳು. ಈ ಗಂಧಸಾಲೆ ಇರ್ಬೋದು, ಸಣ್ಣ ಒಳ್ಳೆ ಇರ್ಬೋದು. ಅಲ್ಲಿ ನೀವು ಕರೆ ಭತ್ತ ನೋಡಿದ್ರೆ ಡಂಬರ್ ಸಾಳಿ, ಬರ್ಮಾ ಬ್ಲಾಕು, ಸಕಾವೋ ರೇಟು, ಕೆಲವೊಂದು ವೆರೈಟಿಗಳೆಲ್ಲ ಅದಾವಲ್ಲ, ರತ್ನಚೂಡಿ, ಸೇಲಂ ಸಣ್ಣ, ಇವು ಯಾವ ಒಡಿನ ಮುಚ್ಚಲ್ಲ ಅವು. ಬೇಸಿಗೆಲಿ ನಾವು ನಾಟಿ ಮಾಡಿದ್ರೆ ಹಂಗೆ ಹುಲ್ಲು ಬೆಳೆದು ಹಂಗೆ ಬಲ್ಡ್ ಆಗಿರ್ತವೆ.
ಹುಲ್ ಥರನೇ ಇರ್ತದ ಅದು.
ಆದರೆ ಅದಕ್ಕೆ ಇವು ಸೆನ್ಸಿಟಿವ್ ವೆರೈಟಿಗಳು ಹಂಗೆ ಇರ್ತೈತೆ ಅದು, ಒಡೆ
ಹಿಂಗೆ ಮುಚ್ಕೊಂಡೇ ಇರ್ತದೆ ಹಿಂಗೆ.
ಮತ್ತಿಗೆ ಬಡ್ದಿರಲ್ಲ, ಮುಚ್ಕೊಂಡೇ ಇರುತ್ತೆ.
ಆಗೋದೇ ಇಲ್ಲ, ಬರೋದೇ ಇಲ್ಲ ಅದು, ಮುಚ್ಕೊಂಡಿರುತ್ತೆ.
ಒಳಗಿರ್ತದ.
ಭತ್ತದಲ್ಲಿ ಮಾತ್ರ ಇದಲ್ಲ, ಭಾಳ ಸೆನ್ಸಿಟಿವ್ ಅದು. ಹಾಗೆ ಹಾಂ, ಈ ಎರಡು ಸಿಂಧೂರ ಮತ್ತು ಸಾಲ.
ಇವೆರಡು ಯಾವುದು?
ಈಗೇನು ಅಲ್ಲಿ ಮೇಗಿನ ಸೀಳು ಓಡು.
ಬ್ಲ್ಯಾಕ್ ಐತಂದ್ರಲ್ಲ, ಕಪ್ಪುದು ಅಲ್ಲಿ ನಾಟಿ ಮಾಡ್ತಾರಲ್ಲ.
ಹಾಂ, ಕಪ್ಪುದ ಅದು ಡಾಂಬರ್ ಸಾಳಿ, ಒಂದು ನಜರ್ಬಾದು, ಇದು ಗಿರಿ ಸಾಳಿ ಇದು.
ಇದು ಜೀರೋ ಪಾಲಿಶ್ ಇದು.
ಎಲ್ಲ ಜೀರೋ ಪಾಲಿಶ್ ಇದು.
ಇವು ಮಾರಾಟಕ್ಕೆ ಇವು.
ಹೌದೌದು, ನಮ್ದು ಪ್ರತಿ ಅದು 100, ಅವು 90 ಅವು.
ಹೆಂಗ್ ಕಿಲೋ? ಈಗ ಕೊಟ್ಟರೆ ಬೇಕಂದ್ರೆ ಕೊಡ್ತೀರಿ?
ಹ್ಞೂ, ಕೊಡ್ತೀವಿ.
ಇದೇ 2 ಕೆಜಿ, ಅದೇ 2 ಕೆಜಿ ಬೇಕು.
ಹಾಂ, ಕೊಡ್ತೀವಿ. 1000 ಎಕರೆ ಕೊಡ್ತೀವಿ. ಭತ್ತದ ಬೀಜಗಳಾದರೆ ಒಂದು 250 ಎಕರೆ ಭತ್ತದ ಒಳಗೆ. ಈ ಸರಿ ನೋಡ್ರಿ, ಮೈಸೂರು, ಕನಕಪುರ ಎಲ್ಲ ಕಡೆಗೂ ಕಳೆದ ವರ್ಷ ಬರಗಾಲ ಆದಕ್ಕೆ ಈ ವರ್ಷಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದ್ಬಿಡುತ್ತೆ.
ಹಸಿರೆಲೆ ಗೊಬ್ಬರ ಬೀಜ ಎಲ್ಲ ಕೊಡ್ತೀರಾ?
ಹಾಂ, ಬೀಜ ಎಲ್ಲ ಕೊಡ್ತೀವಿ, ಅದು ಎಲ್ಲ ಕಾಳುಗಳು ಇವು ಎಲ್ಲವನ್ನು ಇದು ಕೊಡ್ತೀವಿ ಅದು.
ಹ್ಞೂ.
ಹಾಗಾಗಿ ಮೇಜರ್ ನಮ್ಮದು ಚಾಲೆಂಜಿಂಗ್ ಭತ್ತದ ಮೇಲೆನೇ ಚಾಲೆಂಜಿಂಗ್. ನಾವು ಹೇಳಿದ್ವಲ್ಲ, ನಾವು ತಿನ್ನೋದು ಏನು ತಿಂತೀವಲ್ಲ, ಬಂಗಾರ ಕಡ್ಡಿ ಐತಿ, ಸ್ವಲ್ಪ ಐತೆ ಅಷ್ಟೇ.
ಬಂಗಾರ ಕಡ್ಡಿ ಇಲ್ಲ ನಿಮ್ಗೆ?
ನಾವು ಅಕ್ಕಿ ಇಲ್ಲ, ಭತ್ತ ಅಷ್ಟೇ ಸ್ವಲ್ಪ.
ಆಯ್ತಾ? ಅಕ್ಕಿ ಆಯ್ತಾ?
ಅದು ಬಂಗಾರ ಕಡ್ಡಿ, ಬಂಗಾರ ಸಣ್ಣ, ಬಂಗಾರ ಕೋವಿ, ಇದು ಒಂದು 300 ಭತ್ತದ ತಳಿಗಳು ಈಗ ನಮ್ಮ ಹತ್ರಕ್ಕೆ.
ಹ್ಞೂ.
ಇದು ದೊಡ್ಡ ಮೊಸರು ಐತಾ?
ಇಲ್ಲ, ದೊಡ್ಡ ಮಸೂರಿ ಇಂಪ್ರೂವ್ಡ್ ವೆರೈಟಿ ಇದು, ಮಸೂರಿ ಜವಾರಿ ಮತ್ತೆ.
ಯಾಕಂದ್ರೆ ದೊಡ್ಡ
ಅಲ್ಲ, ನಾನು ಹೇಳಿದ್ದು ಅದನ್ನು ದೊಡ್ಡ ಮಸೂರಿ ಇಂಪ್ರೂವ್ಡು, ಬರೇ ಮೊಸರು. ಹಾಂ, ರಾಜಮೋಡಿ ನಾವು ಬೆಳೆಯಲ್ಲ, ನಾವು ಬೆಳೆದ್ರು ಬಿದ್ದೋಗ್ಬಿಡ್ತೈತೆ ಇಲ್ಲಿ ನಮ್ಮ ಜಮೀನಿಗೆ
ರಾಜಮುಡಿ ರಾಜಮುಡಿ ಇಲ್ಲ ಅಕ್ಕಿ ಬೆಳೆನ ಹೈಟ್ ಭಾಳ ಬರ್ತದೆ.
ಹಾಂ, ಇಲ್ಲೆಲ್ಲ ಕರೆಕ್ಟ್ ಕರೆಕ್ಟ್.
ಹೈಟ್ ಬರೋದಾಗ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈಗ ನಮ್ಮ ಜಮೀನಿಗೂ ಅದಕ್ಕೂ ಭಾಳ ವ್ಯತ್ಯಾಸ ಆಗತ್ತೆ.
ಬಂಗಾರ ಗಡ್ಡೆ ಅಷ್ಟೇ, ಇದು ಅಷ್ಟೇ ಭಾಳ ಬೆಳಿತದೆ.
ಹೌದು, ಇಲ್ಲ ಬಂಗಾರ ಕಡ್ಡಿ ಪರವಲ್ಲ, ಹಾಂ, ಅಲ್ಲ ಬೀಳ್ತೈತೆ ಅಂದ್ರೆ ಅದ್ರ ಅಷ್ಟಲ್ಲ, ರಾಜಮುಡಿ ಭಾಳ ಬೀಳ್ತೈತೆ ಅದು.
ಇಲ್ಲ, ಬೆಳಿತೈತೆ ಅದು.
ನನಗೆ.